ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ? ಮೆಟ್ಲಿಂಗ್ ರೋಡ್ ಇದು. ಟಾರ್ ರೋಡಿಂದ ನೂರ ಐವತ್ತಡಿ ಒಳಗೆ ಜಾಗ ಬಂದು ಇದು. ಇಲ್ಲಿಂದ ಜಾಗ ಜಾಗ ಬಂದು ಇಪ್ಪತ್ತು ಗುಂಟೆ ಇದು. ನಿಮಗೆ ಜಾಗ ಮೆಟ್ಲಿಂಗ್ ರಸ್ತೆಗೆ ಒಂದು ನಾನ್ನೂರೈವತ್ತು ಅಡಿ ಬರುತ್ತೆ. ಸುತ್ತ ಸುತ್ತ ರೋಡ್ ಇದು. ಒಂದು ಇಪ್ಪತ್ತೊಂದು ತೆಂಗಿನ ಮರ ಐತೆ, ಫಸಲು ಬರುವಂಥ ತೆಂಗಿನ ಮರ, ಇಪ್ಪತ್ತು ತೆಂಗಿನ ಮರ. ರಾಮನಗರಕ್ಕೆ ಹತ್ತು ಕಿಲೋಮೀಟ್ರು, ಕನಕಪುರಕ್ಕೆ ಇಪ್ಪತ್ತು ಕಿಲೋಮೀಟ್ರು, ಕೆಂಗೇರಿಗೆ ನಲ್ವತ್ತು ಕಿಲೋಮೀಟ್ರು. ಈ ಜಾಗ ಬಂದು ಇಪ್ಪತ್ತು ಗುಂಟೆ.